ಯಾವುದೋ ಜನ್ಮದಲ್ಲಿ ಏನೋ ಪುಣ್ಯ ಮಾಡಿದ್ದೀನಿ ಅಂತ ಕಾಣುತ್ತೆ, ಇಷ್ಟೊಂದು ಜನ ಪ್ರೀತಿಯನ್ನು ಸಂಪಾದನೆ ಮಾಡಿದ್ದೀನಿ. ಸರ್, ಬಳ್ಳಾಪುರದ ಬಂಗಾರ ಇನ್ನೊಂದು ಮತ್ತೊಂದು ಅನ್ನೋದಕ್ಕಿಂತಲೂ ಅವರ ಹೃದಯದಲ್ಲಿ ನನಗೆ ಸ್ಥಾನ ಸಿಕ್ಕಿದೆ. ಆ ಬಂಗಾರಕ್ಕಿಂತ ಈ ಬಿರುದು ನನಗೆ ದೊಡ್ಡದಲ್ಲ. ನನ್ನ ಜೀವನ ಇರುವಷ್ಟು ದಿನ ಇವರ ಸೇವೆನಲ್ಲೇ ನಾನು ಇರ್ತೀನಿ ಸರ್.
ಪೂರ್ವೋಚ್ಚರಿತ ಗುಣ ವಿಶೇಷೇಣ ವಿಶಿಷ್ಟಾಯಾಮಸ್ಯಾಂ.
ನಗರದಲ್ಲಿ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗುತ್ತೆ. ಕಾರಣ, ಆ ದಿನ ನವೀನ್ ಕಿರಣ್ ಅವರ ಹುಟ್ಟುಹಬ್ಬ. ತಮ್ಮ ನಲವತ್ತಾರನೇ ಹುಟ್ಟುಹಬ್ಬವನ್ನ ಅಪಾರ ಅಭಿಮಾನಿಗಳು, ತಮ್ಮ ಬೆಂಬಲಿಗರು ಅರ್ಥಪೂರ್ಣವಾಗಿ ಈ ದಿನ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಿದ್ದಾರೆ. ಫಸ್ಟ್ ಆಫ್ ಆಲ್ ಅವ್ರಿಗೆ ಏನ್ ಹೇಳೋದಕ್ಕೆ ಬಯಸ್ತೀರಾ? ಯಾವ ತರ ಫೀಲ್ ಆಗ್ತದೆ?
ಸರ್, ಮೊದಲನೇದಾಗಿ ಮಾನವ ಜನ್ಮನೇ ತುಂಬ ಮಹತ್ವವಾದಂಥದ್ದು. ನಾವೆಲ್ಲರೂ ಎಷ್ಟೋ ಪುಣ್ಯ ಮಾಡಿದರೆ ಈ ಮನ್ನ ಮಾನವ ಜನ್ಮ ನಮಗೆ ಸಿಗೋಕ್ಕೆ ಸಾಧ್ಯ ಇಲ್ಲ. ಈ ಹುಟ್ಟು ಸಾವು ಅನ್ನೋದು ಯಾರಿಗೂ ಅದೇನು ನಾವು ಕೇಳಿಕೊಂಡು ಬರೋದಲ್ಲ, ಅಥವಾ ನಾವು ಇಂಥ ದಿನನೇ ಸಾಯಬೇಕು ಅಂದರೆ ಸಾಯೋದು ಅಲ್ಲ. ಆ ಎರಡರ ಮಧ್ಯೆ ಇರ್ತಕ್ಕಂಥ ಒಂದು ಸಮಯನ ನಾವು ಎಷ್ಟು ಉಪಯೋಗಿಸ್ಕೋತೀವಿ, ಅದರಿಂದ ಎಷ್ಟು ಜನಕ್ಕೆ ಒಳ್ಳೇದು ಮಾಡ್ತೀವಿ, ಇದನ್ನು ತಿಳ್ಕೊಂಡ್ಬಿಟ್ರೆ ಬೇರೆ ಯಾವ ಪರಮಾರ್ಥನೂ ಇಲ್ಲ, ಬೇರೆ ಯಾವ ಗಾದೆನೂ ಇಲ್ಲ, ಬೇರೆ ಯಾವ ವೇದನೂ ಇಲ್ಲ ನನ್ನ ಪ್ರಕಾರ. ಸೊ ಈ ಎರಡರ ಮಧ್ಯೆ ಇರ್ತಕ್ಕಂಥ ಸಮಯನ ನಮಗೋಸ್ಕರ ನಾವು ಎಷ್ಟು ಉಪಯೋಗಿಸ್ತೀವೋ ಅದರಲ್ಲಿ ಒಂದು ಅರ್ಧ ಅಷ್ಟಾದ್ರೂ ಬೇರೆಯವ್ರಿಗೋಸ್ಕರ ನಾವು ಉಪಯೋಗಿಸ್ಬಿಟ್ರೆ ಬಹುಶಃ ನಮ್ಮ ಜನ್ಮ ಸಾರ್ಥಕ ಆಗ್ತದೆ ಅಂತ ನಾನಂತೂ ಭಾವಿಸಿದ್ದೇನೆ. ನನ್ನ ನಲವತ್ತಾರು ವರ್ಷ ವಯಸ್ಸಲ್ಲಿ ಕಳೆದ ಹತ್ತು ವರ್ಷಕ್ಕೆ ಮುಂಚೆ ನನ್ನ ಹುಟ್ಟುಹಬ್ಬ ನೋಡಿಕೊಂಡ್ರೆ ಅದೆಲ್ಲೋ ಒಂದು ಕಡೆ ಖಾಸಗಿ ಕಾರ್ಯಕ್ರಮ ಆಗಿ ಮನೆಯಲ್ಲಿ ಕುಟುಂಬಸ್ಥರ ಮಧ್ಯೆ ಆಗ್ತಾ ಇತ್ತು. ದಿನೇ ದಿನೇ ವರ್ಷ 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 ಇದೊಂದು ರೀತಿ ನೀವು ಹೇಳ್ದಾಗೆ ಚಿಕ್ಕಬಳ್ಳಾಪುರದ ಪ್ರತಿಯೊಬ್ಬರೂ ಸಹ ಭಾಗವಹಿಸ್ತಕ್ಕಂಥ ಹಬ್ಬ ಆಗಿ ಮಾರ್ಪಾಟ ಆಗ್ತಾ ಇದೆ. ನಿಜವಾಗ್ಲೂ ತುಂಬ ಸಂತೋಷ ಆಗ್ತದೆ. ಒಂದು ದಿನ ಅಲ್ಲ ಸರ್, ಕಳೆದ ಎಂಟು ದಿನದಿಂದ ಒಂದು ಸಪ್ತಾಹ ಅಂತಾನೇನೆ ನಮ್ಮ ಸಮಾನ ಮನಸ್ಕರ ವೇದಿಕೆಯವರು, ನಮ್ಮ ಅನೇಕ ಸ್ನೇಹಿತರು, ನಾನು ಹೆಸರು ಹೇಳ್ತಾ ಹೋದರೆ ಸುಮಾರು ಜನ ಇದ್ದಾರೆ, ಅನೇಕ ಶಾಲೆಗಳಿಗೆ ಹೋಗಿ ಪುಸ್ತಕವನ್ನು ವಿತರಣೆ ಮಾಡಿದ್ದಾರೆ, ಅನಾಥಾಶ್ರಮಕ್ಕೆ ಕಂಪ್ಯೂಟರನ್ನು ವಿತರಣೆ ಮಾಡಿದ್ದಾರೆ, ಅನೇಕ ಏನು ಕೂಲಿ ಕಾರ್ಮಿಕರಿಗೆ ಬ್ರೆಡ್ಡು ಮತ್ತು ತಿನಿಸನ್ನು ಕೊಡ್ತಕ್ಕಂಥದ್ದಾಗ್ಬೋದು, ಗಿಡ ನೆಡ್ತಕ್ಕಂಥ ಕಾರ್ಯಕ್ರಮ ಆಗ್ಬೋದು, ಸೀರೆ ವಿತರಣೆ ಕಾರ್ಯಕ್ರಮ ಆಗ್ಬೋದು, ಆಶಾ ಕಾರ್ಯಕರ್ತರಿಗೆ ಒಂದು ರೀತಿ ಪ್ರೋತ್ಸಾಹ ಕೊಡ್ತಕ್ಕಂಥ ಕಾರ್ಯಕ್ರಮ ಆಗ್ಬೋದು, ಅನೇಕ ಕಾರ್ಯಕ್ರಮಗಳು ಸರ್. ಇವತ್ತು ನಾವು ನಿಜವಾಗ್ಲೂ ಸಹ ಯಾವುದೋ ಜನ್ಮದಲ್ಲಿ ಏನೋ ಪುಣ್ಯ ಮಾಡಿದ್ದೀನಿ ಅಂತ ಕಾಣುತ್ತೆ, ಇಷ್ಟೊಂದು ಜನ ಪ್ರೀತಿಯನ್ನು ಸಂಪಾದನೆ ಮಾಡಿದ್ದೀನಿ. ಬಹುಶಃ ನನ್ನ ಜೀವನದಲ್ಲಿ ನಾನು ಇನ್ನೇನು ಸಂಪಾದನೆ ಮಾಡಿಲ್ಲ, ಈ ಇಷ್ಟು ಜನರ ಪ್ರೀತಿಯನ್ನು ಸಂಪಾದನೆ ಮಾಡಿದ್ದೀನಿ.
ಸಾಕಷ್ಟು ಸಹಸ್ರಾರು ಜನ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ನನಗೆ ಹುಟ್ಟುಹಬ್ಬದ ಬಗ್ಗೆ ನನಗೆ ಆಶೀರ್ವಾದ ಮಾಡಿದ್ದಾರೆ, ಹಾರೈಸಿದ್ದಾರೆ. ಅವ್ರಿಗೆಲ್ರಿಗೂ ನಾನು ರಿಪ್ಲೈ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಮಾಧ್ಯಮದ ಮುಖಾಂತರ ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಯಾರ್ಯಾರು ತಮ್ಮ ತಮ್ಮದೇ ಆದಂಥ ಶ್ರಮವನ್ನು ಹಾಕಿದ್ದೀರಿ, ತಮ್ಮ ತಮ್ಮ ರೀತಿನಲ್ಲಿ ಸಮಾಜಕ್ಕೆ ನನ್ನ ಹುಟ್ಟುಹಬ್ಬದ ಮುಖಾಂತರ ಒಂದಷ್ಟು ಕೊಡುಗೆ ಸಿಗ್ತಾ ಇದೆ. ಆ ಭಾಗಿಯಾಗಿರ್ತಕ್ಕಂಥ ಪ್ರತಿಯೊಬ್ಬರು, ಯಾಕಂದರೆ ನಾನು ಹೆಸರು ಹೇಳ್ತಾ ಹೋದರೆ ಒಂದು ಸಾವಿರ ಜನ ಹೆಸರು ಹೇಳ್ಬೇಕಾಗ್ತದೆ, ಹೆಸರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾರ್ಯಾರು ಶ್ರಮ ಹಾಕಿದ್ದೀರಿ ಆ ಪ್ರತಿಯೊಬ್ಬರಿಗೂ ನನ್ನ ಜೀವನ ಇರೋ ಅಷ್ಟು ದಿನ ನಾನು ಋಣಿಯಾಗಿರ್ತೇನೆ. ನನ್ನ ಜೀವನ ಇನ್ನಷ್ಟು ಭಗವಂತ ನನಗೆ ಶಕ್ತಿ ಎಷ್ಟು ಕೊಟ್ಟರೆ ಅಷ್ಟೂ ಸೇವೆ ಮಾಡಲಿಕ್ಕೇ ಸೀಮಿತವಾಗಿರ್ತೇನೆ. ರಾಜಕೀಯ ಇನ್ನೊಂದು ಮತ್ತೊಂದು ಸೋಲು ಗೆಲುವು ಇವೆಲ್ಲನೂ ಬಹುಶಃ ನನ್ನನ್ನು ನಾನು ರಾಜಕಾರಣಿ ಅಂತ ಹೇಳ್ಕೊಳ್ಳೋಕೆ ನನಗೆ ಇಷ್ಟಪಡೋದಿಲ್ಲ. ರಾಜಕಾರಣ ನನಗೆ ಮನೆಯಲ್ಲಿ ಹುಟ್ಟುಗತವಾಗಿ ಬಂದಿರೋದ್ರಿಂದ ಅದರಲ್ಲಿದ್ದೀನಿ ನಾನು. ಆದರೆ ನನ್ನನ್ನು ನಾನು ಸಮಾಜಕ್ಕೆ ಒಬ್ಬ ಒಳ್ಳೆಯ ಸೇವಕ ಅಂತ ನಾನಂತೂ ನಾನು ತಿಳ್ಕೊಂಡಿದ್ದೀನಿ. ಇವತ್ತು ಮತ್ತೊಮ್ಮೆ ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿರ್ತಕ್ಕಂಥವ್ರು ಸಾಮಾಜಿಕ ಜಾಲತಾಣ ಆಗ್ಬೋದು, ಕರೆ ಮುಖಾಂತರ ಆಗಿರ್ಬೋದು ಅಥವಾ ಮೆಸೇಜ್ ಮುಖಾಂತರ ಆಗಿರ್ಬೋದು, ಯಾರ್ಯಾರು ವಿಶ್ ಮಾಡಿದ್ದೀರಿ ನಾನು ರಿಪ್ಲೈ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ, ದಯಮಾಡಿ ಕ್ಷಮಿಸಿ. ನಾಳೆ ಅಥವಾ ನಾಳಿದ್ದು ಒಳಗಡೆ ರಿಪ್ಲೈ ಮಾಡ್ತೀನಿ ನಾನು. ಈ ಒಂದು ಮಾಧ್ಯಮದ ಮುಖಾಂತರ ಪ್ರತಿಯೊಬ್ಬರಿಗೂ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ಲಿಕ್ಕೆ
ತಮ್ಮ
ಸರ್, ಈಗ
ಬಯಸ್ತೀನಿ sir.
ನಲವತ್ತಾರನೇ ಹುಟ್ಟುಹಬ್ಬಕ್ಕೆ ನಿಮಗೆ ಅಭಿಮಾನಿಗಳು ಈ ಸಾರಿ ಒಂದು ಬಿರುದನ್ನ ಕೊಡ್ತಾರೆ ಸರ್. ಬಳ್ಳಾಪುರದ ಬಂಗಾರ ನೀವು ಅಂತೇಳಿ ಕರೀತಾರೆ. ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
Thank you sir. Sir ಇದು ಸರ್ ಬಳ್ಳಾಪುರದ ಬಂಗಾರ ಇನ್ನೊಂದು ಮತ್ತೊಂದು ಅನ್ನೋದಕ್ಕಿಂತಲೂ ಅವರ ಹೃದಯದಲ್ಲಿ ನನಗೆ ಸ್ಥಾನ ಸಿಕ್ಕಿದೆ. ಆ ಬಂಗಾರಕ್ಕಿಂತ ಈ ಬಿರುದು ನನಗೆ ದೊಡ್ಡದಲ್ಲ. ಆ ಜನರ ಹೃದಯದಲ್ಲಿ ಇರ್ತಕ್ಕಂಥ ಸ್ಥಾನ ಸಾಯೋವರೆಗೂ ಇದೇ ರೀತಿ ಉಳಿಸ್ಕೊಂಡ್ರೆ ಸಾಕು ಸರ್ ನಾನು.
ಸರ್ ಈಗ ಯಾವ Cinema ಹೀರೋಗೂ ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ತಮ್ಮ ಅರವತ್ತು ಅಡಿ ಕಟೌಟ್ ನ ನಿಲ್ಲಿಸಿ ವಿಶೇಷವಾಗಿ ತಮ್ಮ ಹುಟ್ಟುಹಬ್ಬವನ್ನ ನಿಮ್ಮ ಅಭಿಮಾನಿಗಳು ಆಚರಣೆ ಮಾಡ್ತಿದ್ದಾರೆ, ಅದಕ್ಕೆ ಏನ್ ಹೇಳ್ತೀರಾ?
Thank you sir. ಸರ್ ನಾನು ಹೇಳ್ತಾ ಇದ್ದೀನಲ್ಲ, ಅವರ ಪ್ರೀತಿ ವಿಶ್ವಾಸ ಇದರ ಮುಂದೆ ಬೆಟ್ಟನೂ ಸಹ ಚಿಕ್ಕದೆ ನನಗೆ. ಇದೆಲ್ಲ ಅವ್ರು ತೋರಿಸ್ತಾ ಇರ್ತಕ್ಕಂಥ ಪ್ರೀತಿಗೆ ನಾನು ಎಷ್ಟು ಏನು ಕೊಂಡಾಡಿದ್ರು ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಹ ನಾನು ತುಂಬ ಕಮ್ಮಿ ಆಗ್ತದೆ. ಹೇಳಿದ್ನಲ್ಲ, ನನ್ನ ಜೀವನ ಇರೋ ಅಷ್ಟು ದಿನ ಇವರ ಸೇವೆನಲ್ಲೇ ನಾನು ಇರ್ತೀನಿ ಸರ್.
ಎಲ್ಲರಿಗೂ ನಮಸ್ಕಾರ. ಬಡವರ ಬಂಧು, ಬಡವರ ಆಶಾಕಿರಣ, ದೀನದಲಿತರ ಆಪದ್ ಬಾಂಧವ, ನಮ್ಮೆಲ್ಲರ ಜನಮೆಚ್ಚಿನ ಯುವ ನಾಯಕರು, ಕರ್ನಾಟಕ ರಾಜ್ಯ ಸರ್ಕಾರ ಮಾಜಿ ಬಿ ಎಂ ಟಿ ಸಿ ಉಪಾಧ್ಯಕ್ಷರು ಹಾಗೂ ಶ್ರೀ ಕೆ ವಿ ಮತ್ತು ಪಂಚಗಿರಿ ದತ್ತಿಗಳ ಅಧ್ಯಕ್ಷರು ಆದಂತಹ ಶ್ರೀಯುತ ಕೆ ವಿ ನವೀನ್ ಕಿರಣ್ ಅಣ್ಣನವರ ನಲವತ್ತಾರನೇ ಹುಟ್ಟುಹಬ್ಬವನ್ನು ಈ ದಿನ ವಿದ್ಯಾರ್ಥಿಗಳಿಗೆ ಶ್ರೀ ಕೆ ವಿ ಕನ್ನಡ ಮಾಧ್ಯ ಮಾಧ್ಯಮ ಹಿರಿಯ ಪ್ರಾಥಮಿಕ ವಿದ್ಯಾರ್ಥಿಗಳಿಗೆ ಹಾಗೂ ಪಂಚಗಿರಿ ಬೋಧನಾ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಪಾಠ್ಯ ಸಾಮಗ್ರಿಗಳು ಹಾಗೂ ಕ್ರೀಡಾ ಉಡುಪುಗಳು ಮತ್ತು ಅನ್ನ ಸಂತರ್ಪಣೆಯನ್ನು ಈ ದಿನ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ನೆರವೇರಲು ಎಲ್ಲ ಕೆ ವಿ ನವೀನ್ ಎಲ್ಲ ಕೆ ವಿ ನವೀನ್ ಕಿರಣ್ ನನ್ನ ಅಭಿಮಾನಿಗಳೇ ನನ್ನ ಮೊದಲನೇದಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ತದನಂತರ ರಾಜಕೀಯವಾಗಿ ಮಾತನಾಡೋದಾದರೆ ಅವ್ರಿಗೆ ಯಾವುದೇ ಒಂದು ರಾಜಕೀಯ ಸ್ಥಾನಮಾನ ಇರಲಿ ಇಲ್ಲದೆ ಇರಲಿ, ನಿರಂತರವಾಗಿ ಅವರು ಸಮಾಜ ಸೇವೆ ಸಮಾಜ ಸೇವೆ ಮಾಡ್ತಿದ್ದು ಅವ್ರಿಗೆ ಇನ್ನಷ್ಟು ನಾವೆಲ್ಲರೂ ಸಹ ನಮ್ಮ ಅಭಿಮಾನಿಗಳೆಲ್ಲರೂ ಸಹ ಒಂದೇ ಕೋರಿಕೆ ಇರೋದು, ಅವ್ರು ರಾಜಕೀಯವಾಗಿ ಇವಾಗ ರಾಜಕೀಯದಲ್ಲಿ ಇಲ್ಲದೆ ಇದ್ರೂ ಸಹ ನಾನಾ ರೀತಿಯಾದಂಥ ಒಂದು ಸಮಾಜಮುಖಿ ಕಾರ್ಯಗಳಲ್ಲಿ ಅವ್ರು ಭಾಗಿಯಾಗಿದ್ದಾರೆ. ಉದಾಹರಣೆಗೆ ಹೇಳಬೇಕು ಅಂದರೆ ಶಿಕ್ಷಣ ದಾತರು ಅಂದರೆ ತಪ್ಪಾಗಲಾರದು, ಶಿಕ್ಷಣ ದಾತರು ಅಂದರೆ ತಪ್ಪಾಲ ತಪ್ಪಾಗಲಾರದು. ಯಾಕೆಂದರೆ ಶಿಕ್ಷಣ ಎಲ್ಲರಿಗೂ ಸಹ ತುಂಬ ಕಷ್ಟ. ಈಗಿನ ದಿನಗಳಲ್ಲಿ ಯಾರೇ ಒಂದು ಮಧ್ಯಮ ವರ್ಗದವ್ರು ಇರಲಿ ಅಥವಾ ಬಡವರು ಬಗ್ಗರಿರಲಿ, ಎಲ್ಲರಿಗೂ ಸಹ ಕಷ್ಟ. ಅಂತ ಒಂದು ಸಂದರ್ಭದಲ್ಲೂ ಸಹ ಅವರೆಲ್ಲರಿಗೂ ಸಹ ಸಹಾಯ ಮಾಡ್ತಾನೆ ಬರ್ತಾ ಇದ್ದಾರೆ. ಶಿಕ್ಷಣ ಶಿಕ್ಷಣ ಪರವಾಗಿರ್ಬೋದು. ಇನ್ನು ಹೆಚ್ಚಾಗಿ ಹೇಳ್ಬೇಕು ಅಂದರೆ ಅವರು ಕ್ರೀಡಾ ಅಭಿಮಾನಿಗಳು, ಕ್ರೀಡಾ ಪ್ರೋತ್ಸಾಹಕರು. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕ್ರೀಡೆ ಉಳಿದಿದೆ ಅಂದರೆ ಅದರ ನೇರ ಕಾರಣ ನನಗೆ ತಿಳಿದಿರುವ ಮಟ್ಟಿಗೆ ಅದು ನಮ್ಮ ಯಜಮಾನರು ಕೆ ವಿ ನವೀನ್ ಕಿರಣ್ ಅವರು. ಅವರು ಕೊಡುವಂಥ ಒಂದು ಪ್ರೋತ್ಸಾಹ ಇರಲಿ, ಅವರು ಯಾವುದೇ ಒಂದು ಕ್ರೀಡೆಗಾಗಿರಲಿ, ಕಬಡ್ಡಿ ಆಗಿರಲಿ, ವಾಲಿಬಾಲ್ ಆಗಿರಲಿ, ಅಥ್ಲೆಟಿಕ್ಸ್ ಆಗಿರಲಿ, ಫುಟ್ಬಾಲ್ ಆಗಿರಲಿ, ಯಾವುದೇ ಒಂದು ಕ್ರೀಡೆ ಆಗಿದ್ರೂ ಸಹ ಯಾವುದಕ್ಕೂ ಸಹ ಇಲ್ಲದೆ ಅನ್ನುವಂಥ ಒಂದು ಮನೋಭಾವ ಇರುವಂಥವರು ಅವರು ನಮ್ಮ ಕೆ ವಿ ನವೀನ್ ಕಿರಣ್ ಅವರು. ಅವ್ರಿಗೆ ನಮ್ಮ ಇಷ್ಟೇ, ನಾವು ಯಾವಾಗಲೂ ಸಹ ಪ್ರತಿಯೊಂದು ಹುಟ್ಟುಹಬ್ಬ ಆಚರಣೆ ಮಾಡುವಂಥ ಸಂದರ್ಭದಲ್ಲೂ ಸಹ ನಾವು ಒಂದೇ ಮಾತು ಹೇಳ್ತೀವಿ, ಅವ್ರು ರಾಜಕೀಯವಾಗಿ ಬೆಳಿಬೇಕು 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 ಅಂತ. ಅವ್ರು ರಾಜಕೀಯವಾಗಿ ಯಾವತ್ತೂ ಆ ದೇವರು, ಆ ಚಾಮುಂಡೇಶ್ವರಿ ತಾಯಿ ಅವ್ರ ಮೇಲೆ ಕರುಣೆ ತೋರಿಸ್ತಾರೋ ಗೊತ್ತಿಲ್ಲ, ಬಟ್ ಆದ್ರೂ ಸಹ ಅವ್ರು ಯಾವುದೇ ಒಂದು ರಾಜಕೀಯ ಸ್ಥಾನಮಾನ ಇಲ್ದಿದ್ರೂ ಸಹ ದಿನನಿತ್ಯ ಪ್ರತಿನಿತ್ಯ ಅವರು ಸಮಾಜ ಸೇವೆಯಲ್ಲಿ ಭಾಗಿಯಾಗಿದ್ದಾರೆ. ಅವ್ರಿಗೆ ಇನ್ನಷ್ಟು ಜನಸೇವೆ ಮಾಡಲು ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಶೀರ್ವಾದ ನೀಡಲಿ ಅಂತ.